ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಅಲ್ಲಮ ಪ್ರಭು ಅವರ ವಚನ. ಅದು ನೋಡಿ ಯಾವುದು ವಚನಪ್ಪ ಅಂತಂದರೆ, ಅಂಗವಿಲ್ಲಾಗಿ ಅನ್ಯ ಸಂಘವಿಲ್ಲಯ್ಯ, ಅಂಗವಿಲ್ಲಾಗಿ ಅನ್ಯ ಸಂಘವಿಲ್ಲಯ್ಯ, ಅನ್ಯ ಸಂಘವಿಲ್ಲಾಗಿ ಅನ್ಯ ಸಂಘವಿಲ್ಲಾಗಿ ಮತ್ತೊಂದ ವಿವರಿಸಲಿಲ್ಲಯ್ಯ, ಮತ್ತೊಂದ ವಿವರಿಸಲಿಲ್ಲಯ್ಯ, ಮತ್ತೊಂದ ವಿವರಿಸಲಿಲ್ಲಾಗಿ ನೀ ಸಂಘವಾಯಿತಯ್ಯ ಗುಹೇಶ್ವರ, ನಿಮ್ಮ ನಾಮ ಬಿತ್ತುಂಟಯ್ಯ, ನಿಮ್ಮ ನಾಮ ಬಿತ್ತುಂಟಯ್ಯ. ನೋಡಿ, ಇದರ ಭಾವಾರ್ಥ ನೋಡಿದಾಗ ಲಿಂಗಾಂಗ ಸಾಮರಸ್ಯ ಸ್ಥಿತಿಯಲ್ಲಿ ಲಿಂಗಾಂಗ ಸಾಮರಸ್ಯ ಸ್ಥಿತಿಯಲ್ಲಿ ದೇಹ ನಾನೆಂಬ ಭಾವವಿರದು. ಈ ಕಾರಣದಿಂದ ಲೌಕಿಕ ವಿಷಯಗಳ ಸಂಘವೂ ಇಲ್ಲ. ಅವನಿಗೆ ವಿವರಿಸಲು ಏನು ಉಳಿಯದು. ತಾನೇ ಶಿವನು, ಶಿವನೇ ತಾನಾದಾಗ ನಿರಾಳನೆನಿಸುತ್ತಾನೆ. ಇದು ನಿತ್ಯ ಮುಕ್ತರಾದ ಗುಹೇಶ್ವರನ ಶರಣರ ಮಹಿಮೆ ಎಂಬ ಭಾವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.